ನಮಸ್ಕಾರ ಗೆಳೆಯರೇ, ಉಮೇಶ್ ಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. ಎಂದಿನಂತೆ ಇವತ್ತು ಕೆಲಸಕ್ಕೆ ಹೊರಟು. ಗಾಡಿ ಎಲ್ಲ ಹೊರಗಡೆನೇ ಹೋಗ್ತಿತ್ತು, ಹೊರಗಿತ್ತಿಲ್ಲ. ಅದರಿಂದ ಇವತ್ತು ಒಬ್ಬರು ರಜೆ ಬೇರೆ ಮಾಡಿದರು. ಅದರಿಂದ ಇಬ್ಬರಾಳಿಗೆ ಒಬ್ಬರೇ ಇವತ್ತು ಕೆಲಸ ಮಾಡ್ತಿದ್ದು. ಅದರಿಂದ ಅವರು ಕೂದಂಗೆ ಅಲ್ಲೇ ಡೈರೆಕ್ಟ್ ಗಾಡಿ ಒಳಗಡೆ ಹೋಗೋದ್ರಿಂದ ಡೈರೆಕ್ಟ್ ಲೋಡ್ ಮಾಡ್ಕೊತಿದ್ದು. ಇವತ್ತಂತೂ ಮೊದಲೇ ಮೊದಲೇ ಕೆಳಗಡೆ ಕೆಂಪಿರ ಅಂತ ಸಿಕ್ಕಾಪಟ್ಟೆ ಇದ್ದು. ಅವರು ಅದೆಲ್ಲ ಇದು ಮಾಡ್ಕೊಂಡು ಹತ್ತು ಹೊತ್ತಿಗೆ ಅಲ್ಲೇ ಒಂದು ಕಾಲು ಗಂಟೆ ಟೈಮ್ ಆಗ್ಬಿಡ್ತು. ಮಿಷಿನ್ ಮಡಗಿರೋದಕ್ಕೆ ಎಲ್ಲ ಮುತ್ಕೊಬಿಟ್ಟಿದ್ದು. ಅದರಿಂದ ಎಲ್ಲ ಇದು ಮಾಡಿ ಕೂದ್ರು ಅವರು. ಕೂದಂಗೆ ನಾವು ಹಂಗೆ ಡೈರೆಕ್ಟ್ ಗಾಡಿಗೆ, ಟ್ಯಾಕ್ಟ್ರು, ಆಟೋ ಹೋಗ್ತಿತ್ತಿಲ್ಲ, ರೋಡ್ ಚೆನ್ನಾಗಿತ್ತಿಲ್ಲ. ಅದರಿಂದ ಟ್ಯಾಕ್ಟ್ರಿಗೆ ಡೈರೆಕ್ಟ್ ಹಂಗೆ ಕಡ್ಡಿ ಹೊಡ್ಕೊಂಡು ಒಬ್ಬನ್ನೇ ಲೋಡ್ ಮಾಡ್ಕೊತಿದ್ದೆ. ಅವರು ಕೂದಿ ಇದು ಮಾಡಿದರು. ಆಮೇಲೆ ಕೆಲವರಲ್ಲಂತೂ ಯಾದ ಬಿದ್ದುಬಿಟ್ಟಿದ್ದು, ಎಲ್ಲ ಕವರಿ ಸುಮಾರು ಎಳ್ನೀರೆಲ್ಲ ವೇಸ್ಟ್ ಆಗೋಗ್ಬಿಟ್ಟಿತ್ತು. ಅಲ್ಲಿಂದ ತುಂಬ್ಕೊಂಡು ಹೊರಟು. ತುಂಬ್ಕೊಂಡು ಹೊರಟ ಮೇಲೆ ಆ ಜಾಡು ಗೊಜ್ಜೆ ಆಗಿದ್ದಕ್ಕೂ ಟ್ಯಾಕ್ಟ್ರೆಲ್ಲ ಗೊಜ್ಜೆ ಆಗೋಯ್ತು. ಮತ್ತು ಇನ್ನೊಂದು ಸ್ಪಾಟಿಗೆ ಹೋದೋ, ಸ್ವಲ್ಪ ಸಸ್ಗಳಿದ್ದೋ ಕುಯ್ಯೋಣ ಅಂತ. ಅಲ್ಲಿಗೆ ಹೋದೋ, ಮಳೆ ಸ್ಟಾರ್ಟ್ ಆಗ್ಬಿಡ್ತು ಫುಲ್ಲು. ಆ ಮಳೆಯಲ್ಲೇ ನೆನ್ಕೊಂಡು ಕೂದಿ ಎಲ್ಲ ಇದು ಮಾಡ್ಕೊಂಡು ಹುಡುಗರು ಕೂದ್ರು ಮಳೆಯೊಳಗೆ, ಯಾರು ಏನು ಬೇಜಾರು ಮಾಡ್ಕೊಳ್ಳಿಲ್ಲ. ಮಳೆ ಗಾಡಿ ಕಮ್ಮಿ ಆಗಿ ಹೋಗ್ಬಿಟ್ಟಿದ್ವಲ್ಲ ಎಳ್ನೀರು ಅಂತ ಕೂದಿ ಎಲ್ಲ ಇದು ಮಾಡಿದರು. ಅಲ್ಲಿಂದ ಲೋಡ್ ಮಾಡ್ಕೊಂಡು ಮನೆ ಹತ್ರ ಹೊರಟ. ಮನೆ ಹತ್ರ ಹೊರಟ ಮೇಲೆ ಆಟೋಗೆ ಲೋಡ್ ಮಾಡ್ಕೊಂಡು ಮಾರ್ಕೆಟಿಗೆ ಹೊರಟು. Thank you for watching.